ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಗೌರಿ ಗಣೇಶ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಗಣಪತಿಯನ್ನು ಮನೆಗೆ ತೊಗೊಂಡು ಬರುವಾಗ, ಅಂದರೆ ಗಣೇಶನ ಕೂರಿಸುವಂಥವ್ರು ಮನೆಗೆ ತೊಗೊಂಡು ಬರುವಾಗ ಯಾವ ರೀತಿ ತೊಗೊಂಡು ಬರಬೇಕು. ತುಂಬ ವರ್ಷದಿಂದ ಈ ಹಬ್ಬದ ಆಚರಣೆ ಮಾಡ್ಕೊಂಡು ಬಂದಿರೋರಿಗೆ ಎಲ್ಲ ವಿಚಾರಗಳು ಕೂಡ ಗೊತ್ತಿರುತ್ತೆ. ಹೊಸದಾಗಿ ಗಣಪತಿಯನ್ನು ಕೂರಿಸ್ಬೇಕು ಅಂತ ಅಂದ್ಕೊಂಡಿರೋರು, ಇದೇ ಮೊದಲನೇ ವರ್ಷ ನೀವು ಗಣಪತಿನ ಕೂರಿಸ್ತಾ ಇದ್ದೀರಾ ಅಂದರೆ ಖಂಡಿತ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ನಿಯಮಬದ್ಧವಾಗಿ, ಕ್ರಮಬದ್ಧವಾಗಿ, ಶಾಸ್ತ್ರೋಕ್ತವಾಗಿ ಹಬ್ಬಗಳನ್ನು, ಪೂಜೆಗಳನ್ನು ಮಾಡ್ತೀವಿ ಅಂದರೂ ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಮರೆತು ಬಿಡ್ತೀವಿ ಅಲ್ವಾ? ಅಂತಹ ಒಂದೊಂದು ಸಣ್ಣ ಸಣ್ಣ ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಈಗ, ಇದೇ ಇಪ್ಪತ್ತೇಳನೇ ತಾರೀಕು ಆಗಸ್ಟ್ ಬುಧವಾರ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ. ಈ ದಿನ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗಣೇಶನ ಕೂರಿಸುವಂಥವ್ರು ಆ ದಿನ ಬೆಳಗ್ಗೆ ಗಣೇಶನನ್ನು ಮನೆಗೆ ತೊಗೊಂಡು ಬರ್ತಾರೆ. ಇನ್ನು ಕೆಲವರು ಹಿಂದಿನ ದಿನ ಮಂಗಳವಾರನೇ ತಂದು ಇಟ್ಕೊಳ್ತಾರೆ. ಗೌರಿನ ಮಂಗಳವಾರ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಗಣಪತಿಯನ್ನು ಬುಧವಾರ ಪ್ರತಿಷ್ಠಾಪನೆ ಮಾಡ್ತಾರೆ. ಮೊದಲನೇದಾಗಿ ನಾವು ಗಣಪತಿನ ಮನೆಗೆ ತರುವಾಗ ಯಾವ ನಿಯಮವನ್ನು ಪಾಲಿಸಬೇಕು? ಕ್ಯಾಲೆಂಡ್ರಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲವನ್ನು ನೋಡ್ಕೊಳ್ಳಿ. ಒಳ್ಳೆಯ ಸಮಯದಲ್ಲಿ ಹೋಗಿ ಗಣಪತಿನ ತೊಗೊಂಡು ಬರಬೇಕು. ಗಣಪತಿನ ತರೋದಕ್ಕೆ ಗಂಡು ಮಕ್ಕಳೇ ಹೋಗಬೇಕು. ಮನೇಲಿರುವಂಥ ಹೆಣ್ಮಕ್ಳು ಗಣಪತಿಗೆ ಪೂಜಾ ಸಿದ್ಧತೆಗಳನ್ನೆಲ್ಲ ಮಾಡ್ಕೋಬೇಕು. ಆ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಕೋಬೇಕು. ಗಂಡು ಮಕ್ಕಳು ಪಂಚೆ ಶರ್ಟು ಹಾಕ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಕಿ, ಗರಿಕೆ ಮತ್ತು ಒಂದು ಮಡಿ ವಸ್ತ್ರನ ತೊಗೊಂಡು ಹೋಗಬೇಕು. ಕಾಟನ್ ಬಟ್ಟೆ ಅಥವಾ ರೇಷ್ಮೆ ಬಟ್ಟೆ ಇದ್ರಂತೂ ತುಂಬ ಒಳ್ಳೆಯದು. ಇದನ್ನು ಗಣಪತಿಗೆ ಅಂತಲೇ ಸಪ್ರೇಟಾಗಿ ಎತ್ತಿಟ್ಬಿಡಿ. ಈ ಒಂದು ಮಡಿ ಬಟ್ಟೆನ ತೊಗೊಂಡು ಹೋಗಬೇಕು. ಗಣಪತಿನ ತೊಗೊಂಡು ಬರೋದಕ್ಕೆ ಇಬ್ಬರು, ಮೂರು ಜನ, ಐದು ಜನ ಈ ಥರ ಹೋದರೆ ತುಂಬ ಒಳ್ಳೆಯದು. ಗಣಪತಿನ ತರುವಾಗ ಸಾಮಾನ್ಯವಾಗಿ ತಟ್ಟೆನಲ್ಲಿ ಇಟ್ಕೊಂಡು ಮೇಲೆ ಒಂದು ಮಡಿ ವಸ್ತ್ರನ ಹೊದಿಸಿ ತೊಗೊಂಡು ಹೋಗ್ತೀರಲ್ವಾ? ಈ ರೀತಿ ನೀವು ಗಣಪತಿ ಮೂರ್ತಿಯನ್ನು ತೊಗೊಂಡು ಹೋಗುವಾಗ ಗಣಪತಿಯ ಮೂರ್ತಿ ನಿಮ್ಮ ಕಡೆ ತಿರುಗಿರಬೇಕು, ಬೆನ್ನು ರಸ್ತೆ ಕಡೆಗೆ ಇರಬೇಕು. ಈ ರೀತಿ ನೀವು ಗಣಪತಿ ವಿಗ್ರಹನ ತೊಗೊಂಡು ಹೋಗಬೇಕು. ಅದ್ರ ಮೇಲೆ ಒಂದು ಮಡಿ ವಸ್ತ್ರನೂ ಕೂಡ ನೀವು ಹೊದ್ದಿಸ್ಕೊಂಡು ನೀವು ಮನೆಗೆ ಕರ್ಕೊಂಡು ಹೋಗಬೇಕು. ಯಾಕೆ ಈ ರೀತಿ ಮಾಡಬೇಕು ಅಂತಂದರೆ, ಗಣಪತಿಯ ಮೂರ್ತಿಯಲ್ಲಿ ಸುಗುಣ ಮತ್ತು ನಿರ್ಗುಣ ತತ್ವಗಳೇ ಇರುತ್ತೆ. ಗಣಪತಿಯನ್ನು ನಾವು ಮನೆಗೆ ಕರ್ಕೊಂಡು ಬರುವಾಗ ಮುಂಭಾಗದಿಂದ ಸುಗುಣ ತತ್ವ ಹೊರಗೆ ಬರ್ತಾ ಇರುತ್ತೆ, ಹಿಂಭಾಗದಿಂದ ನಿರ್ಗುಣ ತತ್ವ ಹೊರಗಡೆ ಬರುತ್ತೆ. ಹಾಗಾಗಿ ಗಣಪತಿಯಿಂದ ಬರುವಂಥ ಸುಗುಣ ತತ್ವ ಆ ವ್ಯಕ್ತಿಯಲ್ಲಿ ಸೇರಬೇಕು ಅನ್ನೋ ಕಾರಣಕ್ಕೆ ಗಣಪತಿಯ ಮುಖ ಮುಂಭಾಗಕ್ಕಿರಬೇಕು, ಅಂದರೆ ನಿಮ್ಮ ಕಡೆ ಇರಬೇಕು. ಯಾರು ಗಣಪತಿ ಮೂರ್ತಿನ ಮನೆಗೆ ತೊಗೊಂಡು ಬರ್ತೀರೋ ಅವ್ರ ಕಡೆ ಇರಬೇಕು, ಬೆನ್ನು ರಸ್ತೆ ಕಡೆಗಿರಬೇಕು, ಮೇಲ್ಗಡೆ ಒಂದು ಮಡಿ ವಸ್ತ್ರನ ಒದ್ದಿಸ್ಕೊಂಡು ತೊಗೊಂಡು ಬರಬೇಕು. ಮನೆ ಹೊಸ್ತಲತ್ರ ಬಂದಾಗ ಗಣಪತಿ ಮೂರ್ತಿಯನ್ನು ತಿರುಗಿಸಿ ಮುಖ ಬಾಗಿಲ ಕಡೆಗೆ ಮಾಡಿ ಬೆನ್ನನ್ನು ನಿಮ್ಮ ಕಡೆಗೆ ಮಾಡಿಕೊಂಡು ಆ ವಸ್ತ್ರನ ತೆಗೆದು ಆಮೇಲೆ ಕೆಂಪಾರತಿ ಮಾಡಿ ಯಾರು ಗಣಪತಿ ಮೂರ್ತಿನ ತೊಗೊಂಡು ಬಂದಿರ್ತಾರೋ ಆ ವ್ಯಕ್ತಿ ಕಾಲನ್ನು ತೊಳೆದು ಗಣಪತಿನ ಒಳಗಡೆಗೆ ಕರ್ಕೊಂಡು ಬಂದು ನೀವು ಆಲ್ರೆಡಿ ಎಲ್ಲಿ ಪೀಠ ಸಿದ್ಧತೆ ಮಾಡಿದ್ದೀರೋ ಅಲ್ಲಿ ಕೂರಿಸ್ಬೇಕು. ತುಂಬ ಹಿಂದಿನಿಂದನೂ ಈ ಪದ್ಧತಿಗಳು ನಡ್ಕೊಂಡು ಬಂದಿರುತ್ತೆ. ಕೆಲವರು ಗೊತ್ತಿಲ್ಲದೆ ಹೀಗೆ ಮುಖನ ಮುಂದೆ ಮಾಡಿ ತೊಗೊಂಡು ಬರ್ತಾ ಇರ್ತೀವಿ. ಇದು ಇನ್ನೂ ಒಂದು ಕಾರಣ ಏನಿರಬಹುದು ಅಂತಂದರೆ, ಈಗ ನಾವು ಗಣಪತಿ ಮೂರ್ತಿಯನ್ನು ಈ ರೀತಿ ತೊಗೊಂಡು ಬರುವಂಥ ಸಮಯದಲ್ಲಿ ಎಲ್ಲಿಗಾದರೂ ತಾಕಿ ಏನಾದರೂ ಭಿನ್ನ ಆಗಿಬಿಟ್ರೆ ಅನ್ನೋ ಕಾರಣಕ್ಕೂ ಕೂಡ ಈ ರೀತಿ ಹೇಳಿರಬಹುದು. ಈ ವಿಚಾರ ಯಾರಿಗೆಲ್ಲ ಗೊತ್ತಿತ್ತು, ಯಾರೆಲ್ಲ ಇದೇ ರೀತಿ ಪಾಲಿಸ್ತೀರಾ ಕಮೆಂಟಲ್ಲಿ ತಿಳಿಸಿ. ಇನ್ನು ಗಣಪತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ, ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಒಂದು ಮೂವತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮನೇಲಿ ಪೂಜೆ ಮಾಡ್ಕೋಬಹುದು. ಗಣಪತಿ ಕೂರಿಸೋರು ಅಥವಾ ಹಾಗೆ ವಿಗ್ರಹನ ಇಟ್ಟು ಪೂಜೆ ಮಾಡುವಂಥವ್ರು ಕೂಡ ಇದೇ ಸಮಯದಲ್ಲೇ ಪೂಜೆ ಮಾಡಬಹುದು. ಎರಡೆಳೆ ಗೆಜ್ಜೆ ವಸ್ತ್ರ, ಗರಿಕೆ, ಬಿಳಿ ಎಕ್ಕದ ಹೂವು, ದಾಸವಾಳ ಅಂದರೆ ಕೆಂಪು ದಾಸವಾಳ ಅಥವಾ ಈ ಮಿರ್ಚಿ ದಾಸವಾಳ, ಗಂಟೆ ಹೂವು ಅಂತ ಕೇಳಿರ್ತೀರಲ್ಲ, ಈ ದಾಸವಾಳ ಹೂಗಳು, ತಾವರೆ ಹೂವು, ಇದೆಲ್ಲ ಕೂಡ ಪೂಜೆಗೆ ತುಂಬಾ ಶ್ರೇಷ್ಠವಾದದ್ದು. ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ನಿಮ್ಮ ಮನೇಲಿರುವಂಥ ಗಣಪತಿ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತ ಅಭಿಷೇಕ, ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಡ್ರೈ ಫ್ರೂಟ್ಸು, ಹಣ್ಣು, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಈ ರೀತಿ ಐದು ಪದಾರ್ಥಗಳನ್ನು ಸೇರಿಸಿ ಆ ದಿನ ಗಣಪತಿ ವಿಗ್ರಹಕ್ಕೆ ಅಭಿಷೇಕ ಮಾಡಲೇಬೇಕು. ತುಂಬ ಒಳ್ಳೆಯದು. ವಿಗ್ರಹ ಇಲ್ಲ ಅನ್ನೋರು ಮಾಡೋದು ಬೇಡ. ಮನೆಯಲ್ಲಿ ಗಣಪತಿ ವಿಗ್ರಹ ಇಟ್ಕೊಂಡಿರೋರು ಅಭಿಷೇಕ ಮಾಡಿ. ಅಭಿಷೇಕ ಎಲ್ಲ ಮಾಡಿ ಶುದ್ಧವಾದ ನೀರಿನಿಂದ ವಿಗ್ರಹನ ತೊಳೆದು ಗಂಧ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಿ. ಈ ಗಣಪತಿ ಮೂರ್ತಿನ ನೀವು ದೇವ್ರ ಮನೇಲೇ ಇಟ್ಕೋಬಹುದು. ನೀವು ಕೂರಿಸಿರುವಂಥ ಗಣಪತಿಗೆ ಹೇಗೆಲ್ಲ ಅಲಂಕಾರ ಮಾಡ್ತೀರೋ ಈ ಗಣಪತಿ ವಿಗ್ರಹಕ್ಕೂ ಕೂಡ ಅದೇ ರೀತಿ ಅಲಂಕಾರ ಮಾಡಬೇಕು. ಎರಡೂ ಕಡೆ ನೈವೇದ್ಯ ಇಡಬೇಕು. ಎರಡೂ ಕಡೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಕಡುಬು, ಕಡಲೆಕಾಳು ಉಸ್ಲಿ, ಮೋದಕ, ಹೀಗೆ ಗಣಪತಿ ಭೋಜನ ಪ್ರಿಯ. ಹಾಗಾಗಿ ಮೂರು, ಐದು, ಒಂಬತ್ತು ಬಗೆಯ ನೈವೇದ್ಯಗಳನ್ನು ಮಾಡಿಡಿ. ಅಥವಾ ನಿಮ್ಮ ಶಕ್ತಿಯಾನುಸಾರ ಆ ದಿನ ಏನಿರುತ್ತೋ ನಿಮ್ಮ ಮನೇಲಿ ಅದನ್ನು ಕೂಡ ನೈವೇದ್ಯ ಮಾಡಿಡಬಹುದು. ಎಲ್ಲರೂ ಸಿದ್ಧರಾಗಿ ಪೂಜಾ ಸಿದ್ಧತೆ ಎಲ್ಲ ಕೂಡ ಆಗಿದ್ದರೆ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಯಥಾಶಕ್ತಿ ಇವತ್ತು ನಮಗೆ ತಿಳಿದಿರೋ ಮಟ್ಟಿಗೆ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಸೇವೆನ ಸ್ವೀಕರಿಸಿ ನಮ್ಮೆಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಆಗೋದಕ್ಕೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕೊಟ್ಟು ಆಶೀರ್ವಾದ ಮಾಡು ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡಿ. ಮನೆಯಲ್ಲಿ ಎಲ್ಲರ ಕೈಲೂ ಅಕ್ಷತೆ ಮತ್ತು ಗರಿಕೆನ ಕೊಡಿ. ನಿಮ್ಮ ಪೂಜೆ ಪ್ರಾರಂಭ ಆಗೋ ಸಮಯದಲ್ಲಿ ಎಲ್ಲರ ಕೈಯಲ್ಲೂ ಅಕ್ಷತೆ ಮತ್ತು ಗರಿಕೆನ ಕೊಡಿ. ನೀವು ಪೂಜೆನ ಮುಂದುವರಿಸಿ. ಗಣಪತಿ ಮಂತ್ರಗಳನ್ನೆಲ್ಲ ಹೇಳ್ಕೊಳ್ಳಿ. ಗರಿಕೆಯಿಂದ ಗಣಪತಿ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಗಣಪತಿ ಅಷ್ಟೋತ್ತರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಗಣಪತಿ ಅಷ್ಟೋತ್ತರನ ಗರಿಕೆಯಿಂದ ಮಾಡ್ಕೋಬೇಕು. ಅದಾದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು.
ಎಲ್ಲರ ಕೈಯಲ್ಲೂ ಗರಿಕೆ ಮತ್ತು ಅಕ್ಷತೆ ಇರುತ್ತೆ. ಎಲ್ಲರೂ ಕೂಡ ಇಪ್ಪತ್ತೊಂದು ಗಣಪತಿ ನಮಸ್ಕಾರನ ಹಾಕಬೇಕು. ಗಣಪತಿ ನಮಸ್ಕಾರ ಅಂದರೆ ನಿಮಗೆಲ್ಲ ಗೊತ್ತಾ? ಅಂದರೆ ಎರಡೂ ಕಿವಿಯನ್ನು ನಮ್ಮ ಕೈಯಲ್ಲಿ ಇಟ್ಕೋಬೇಕು. ಎಡಗೈಯಿಂದ ಬಲಕಿವಿ, ಬಲಗೈಯಿಂದ ಎಡಗಿವಿಯನ್ನು ಹಿಡ್ಕೊಂಡು ಇಪ್ಪತ್ತೊಂದು ಬಸ್ಕಿ ಹೊಡೆಯೋದು ತುಂಬ ಅಂದರೆ ತುಂಬ ಒಳ್ಳೆಯದು. ದೊಡ್ಡವರು ವಯಸ್ಸಾದವ್ರ ಕೈಯಲ್ಲಿ ಆಗಲ್ಲ ಅಂತಂದರೆ ಅವ್ರು ಹಾಗೆ ನಮಸ್ಕಾರ ಮಾಡಿಕೊಂಡ್ರೆ ಪರವಾಗಿಲ್ಲ. ಮೂರು ಪ್ರದಕ್ಷಿಣೆ ಹಾಕಿ ಅವ್ರ ಕೈಲಿರುವಂಥ ಅಕ್ಷತೆ ಮತ್ತು ಗರಿಕೆನ ಗಣಪತಿ ಮುಂದೆ ಹಾಕಿ ಅವ್ರ ಮನಸ್ಸಲ್ಲಿರೋ ಪ್ರಾರ್ಥನೆನ ಹೇಳ್ಕೊಂಡ್ರೆ ಸಾಕು. ಚಿಕ್ಕ ಮಕ್ಕಳ ಕೈಯಲ್ಲಿ ಇದನ್ನು ಮಾಡಿಸಿ ತುಂಬಾ ಒಳ್ಳೆಯದು. ಅಥವಾ ಒಂದು ನಮಸ್ಕಾರಕ್ಕೆ ಒಂದರಂತೆ ಒಂದೊಂದು ಗರಿಕೆನ ಗಣಪತಿ ಹತ್ರ ಇಟ್ಟು ನಮಸ್ಕಾರ ಮಾಡಬೇಕು. ಈ ಈ ರೀತಿ ಬಸ್ಕಿ ಹೊಡೆಯೋ ವಿಧಾನನ ಗಣಪತಿ ನಮಸ್ಕಾರ ಅಂತ ಹೇಳ್ತಾರೆ. ಇದರಿಂದ ನೆನಪಿನ ಶಕ್ತಿ ವೃದ್ಧಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದು ಗಣಪತಿ ನಮಸ್ಕಾರನ ಮಕ್ಕಳ ಕೈಯಲ್ಲಿ ಮಾಡಿಸಿ ಆ ದಿನ. ಇಲ್ಲಿಗೆ ಗಣಪತಿ ಪೂಜೆ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತೆ. ಆ ಯಾರನ್ನಾದರೂ ಕುಂಕುಮಕ್ಕೆ ಕರಿಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಸಂಜೆಗೂ ಮೊದಲೇ, ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೂ ಮೊದಲೇ ನೀವು ಕರೆದು ಕುಂಕುಮ ಕೊಡ್ಬೋದು. ಆ ದಿನ ರಾತ್ರಿ ಎಂಟು ಗಂಟೆಗೆ ಚಂದ್ರ ದರ್ಶನ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಸಂಜೆಗೂ ಮೊದಲೇ ಕರೆದು ಕುಂಕುಮ ಎಲ್ಲ ಕೊಟ್ಬಿಡಿ. ಅಥವಾ ಹಿಂದಿನ ದಿನ ಗೌರಿ ಹಬ್ಬದ ದಿನ ಹೆಣ್ಮಕ್ಳನ್ನ ಕರೆದು ನಾವು ಕುಂಕುಮ ಕೊಟ್ಟಿದ್ದೀವಿ ಅಂದರೆ ಪರವಾಗಿಲ್ಲ, ನಿಮ್ಮಿಷ್ಟ. ನೀವು ಮಾಡಿರುವಂಥ ನೈವೇದ್ಯ ಪ್ರಸಾದ ಏನು ಮಾಡಿದಿರೋ ಮನೆಯಲ್ಲಿ ಎಲ್ರಿಗೂ ಕೂಡ ಹಂಚಿ ನೀವು ತಿಂದು ಹಬ್ಬ ಆಚರಣೆ ಮಾಡಬಹುದು. ಇನ್ನು ವಿಸರ್ಜನೆ ಮಾಡುವಾಗ ಕೂಡ ಅಷ್ಟೇ, ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರುತ್ತೆ. ಕೆಲವರು ಗಣಪತಿನ ವಿಸರ್ಜನೆ ಮಾಡುವಾಗ ಬುತ್ತಿಯನ್ನು ಕಟ್ಕೊಡ್ತಾರೆ. ಅಂದರೆ ದಾರಿಲಿ ಅವ್ರಿಗೆ ತಿನ್ನೋಕೆ ಬೇಕಾಗತ್ತೆ ಅಂತ ಹೇಳಿ, ಇದು ಕತೆ ಪ್ರಕಾರ ಇರುವಂಥದ್ದು. ಒಂದು ಚಿಕ್ಕ ಬಾಳೆ ಎಲೆನಲ್ಲಿ ಮಾಡಿರೋ ತಿಂಡಿಯೆಲ್ಲ ಸ್ವಲ್ಪ ಸ್ವಲ್ಪ ಅದರಲ್ಲಿ ಹಾಕಿ ಅದನ್ನು ಗಂಟು ಕಟ್ಟಿ ಗಣಪತಿ ಪಕ್ಕದಲ್ಲಿಟ್ಟು ಪೂಜೆ ಮಾಡಿ ಆನಂತರ ಕದಲಿಸಿ ಆ ಬುತ್ತಿ ಜೊತೆಗೆ ಗಣಪತಿನ ವಿಸರ್ಜನೆ ಮಾಡ್ತಾರೆ. ನಿಮ್ಮ ಪದ್ಧತಿ ಪ್ರಕಾರ ನೀವು ವಿಸರ್ಜನೆ ಮಾಡಿ, ಅಥವಾ ಇದೆಲ್ಲ ನಮಗೇನು ಗೊತ್ತಿಲ್ಲ ಅಂತ ಅನ್ನೋರು ಕರ್ಪೂರದ ಆರತಿ ಮಾಡಿ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ನೀವು ಗಣಪತಿನ ಮೂರು ಸಲ ಅಲುಗಾಡಿಸಿ ಗೌರಿ ಮತ್ತು ಗಣೇಶನನ್ನು ವಿಸರ್ಜನೆ ಮಾಡಬಹುದು. ಹೀಗೆಲ್ಲ ಗಣಪತಿನ ನೀರೊಳಗಡೆ ಹಾಕೋದಕ್ಕೆ ಅಲ್ಲಲ್ಲೇ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಒಂದೊಂದು ಟ್ರ್ಯಾಕ್ಟರಲ್ಲಿ ಅಲ್ಲಲ್ಲೇ ನೀರನ್ನೆಲ್ಲ ತುಂಬಿಸಿ ಇಟ್ಟಿರ್ತಾರೆ. ಅದ್ರ ಒಳಗಡೆ ಹೋಗಿ ನೀ ಗಣಪತಿನ ಮುಳುಗಿಸುವಂಥದ್ದು, ಅಥವಾ ಒಂದು ಕಡೆ ಟೆಂಟೆಲ್ಲ ಹಾಕಿ ಅಲ್ಲಿ ಎಲ್ಲ ಕಡೆಯಿಂದನೂ ಗಣಪತಿ ತಂದು ಅಲ್ಲಿಟ್ಟರೆ ಅವ್ರು ಒಟ್ಟಿಗೆ ತೊಗೊಂಡು ಹೋಗಿ ಯಾವುದಾದ್ರೂ ಒಂದು ಕಡೆ ನದಿನಲ್ಲಿ ಕೆರೆನಲ್ಲಿ ವಿಸರ್ಜನೆ ಮಾಡಿಬಿಡ್ತಾರೆ. ಈ ರೀತಿ ವ್ಯವಸ್ಥೆಗಳೆಲ್ಲ ಮಾಡಿರ್ತಾರೆ. ನೀವಿರೋ ಕಡೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ನೋಡ್ಕೊಳ್ಳಿ. ಅಥವಾ ಈ ಥರದ್ದೆಲ್ಲ ಏನು ವ್ಯವಸ್ಥೆ ಇಲ್ಲ, ಬಾವಿ ಕೆರೆ ಇಂಥದ್ದೆಲ್ಲ ಏನೂ ಇಲ್ಲ ಅಂತ ಅನ್ನೋರು ದೊಡ್ಡ ಬಕೆಟು ಡ್ರಮ್ಮಲ್ಲೇ ನೀರು ತುಂಬಿಸಿ ನೀವು ಮನೆಯಲ್ಲೇ ಗಣಪತಿನ ಮುಳುಗಿಸಿ ಆನಂತರ ಒಂದು ಮೂರು ದಿನ ಬಿಟ್ಟರೆ ಗಣಪತಿ ಎಲ್ಲ ಕರ್ಗೋಗ್ಬಿಡುತ್ತೆ. ಆನಂತರ ಆ ಮಣ್ಣನ್ನು ನಿಮ್ಮ ಗಿಡಗಳಿಗೆ ನೀವು ಹಾಕೋಬೋದು, ಅಥವಾ ನಿಮ್ಮ ಜಮೀನು ತೋಟ ಈ ಹರಳಿ ಮರದ ಹತ್ರ ಆ ಮಣ್ಣನ್ನು ತೊಗೊಂಡು ಹೋಗಿ ಹಾಕ್ಬೋದು. ಗಣಪತಿ ಉತ್ಸವನ ಸಾಮಾನ್ಯವಾಗಿ ಹತ್ತು ಹನ್ನೊಂದು ದಿನದ ತನಕ ಮಾಡ್ತಾ ಇರ್ತಾರೆ. ಆದರೆ ಮನೆಗಳಲ್ಲಿ ಅಷ್ಟು ದಿನದವರೆಗೂ ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಕೆಲವರು ಒಂದೇ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ, ಕೆಲವರು ಮೂರು ದಿನ ಐದು ದಿನ, ಒಂಬತ್ತು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ನಿಮ್ಮ ಅನುಕೂಲನ ನೋಡಿಕೊಂಡು ನೀವು ಇಷ್ಟು ವರ್ಷ ಯಾವ ರೀತಿ ನಡೆಸ್ಕೊಂಡು ಬಂದಿದ್ದೀರೋ ಆ ರೀತಿ ನೀವು ಮಾಡಬಹುದು. ಇನ್ನು ಈ ದಿನ ರಾತ್ರಿ ಚಂದ್ರನ್ ನೋಡಬಾರ್ದು ಅಂತ ಹೇಳ್ತಾರೆ. ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಯಾರಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಯೋಚನೆ ಮಾಡಿ ಹೋಗಿ. ಈ ದಿನ ಚಂದ್ರ ದರ್ಶನ ಮಾಡಿದ್ರೆ ಕಳ್ಳತನದ ಅಪವಾದ ಬರುತ್ತೆ ಅಂತ ಕಥೆನಲ್ಲೇ ಬಂದಿದೆ. ಹಾಗಾಗಿ ನಾವು ಡೈರೆಕ್ಟಾಗಿ ಚಂದ್ರ ನೋಡಿದ್ರೆ ಮಾತ್ರ ತಪ್ಪ, ಮೊಬೈಲ್ನಲ್ಲಿ ಟಿ ವಿನಲ್ಲಿ ನೋಡ್ಬೋದಾ ಅಂತ ಅಂದ್ಕೋಬೇಡಿ. ನಮ್ಮ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣಿಸೋ ದೇವರು ಅಂದರೆ ಸೂರ್ಯಚಂದ್ರ ಇಬ್ಬರೇ ಅಲ್ವಾ? ಈಗ ಗಣಪತಿ ಆಗಲಿ, ಶಿವ ಆಗಲಿ, ವಿಷ್ಣು ಆಗಲಿ, ಲಕ್ಷ್ಮೀ, ಪಾರ್ವತಿ, ಯಾವುದೇ ದೇವರಾಗಲಿ ನಾವು ಮೊಬೈಲ್ನಲ್ಲಿ ನೋಡಿದ್ರೂ ನಮಸ್ಕಾರ ಮಾಡ್ತೀವಿ, ಒಂದು ಪೇಪರ್ನಲ್ಲಿ ನೋಡಿದ್ರೂ ನಮಸ್ಕಾರ ಮಾಡ್ತೀವಿ. ಇದು ಕೂಡ ಹಾಗೇನೆ. ಆ ದಿನ ಆದಷ್ಟು ಗಣಪತಿ ಧ್ಯಾನ ಮಾಡ್ತಾ ಈ ದಿನವನ್ನು ಕಳಿಬೇಕು. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?